ನಮಸ್ಕಾರ, Anu vahini ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು Capricornಗೆ ಇರುವಂತಹ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೀನಿ. ಮಕರ ರಾಶಿಯ ಒಂದು ಮೆಸೇಜಸ್ ಏನಿದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಎಲ್ಲದು ನಿಮಗೆ ರೆಸೊನೇಟ್ ಆಗದೆ ಇರ್ಬೋದು, ಕೆಲವು ಮಟ್ಟಿಗೆ ಅದು ರೆಸೊನೇಟ್ ಆಗ್ಬೋದು, ಓಕೆ, ಆಗದೆ ಇರ್ಬೋದು. ಸೊ ನಿಮಗೆ ಯಾವ್ದು ಅನ್ವಯಿಸುತ್ತೆ ಅಷ್ಟು ಮಾತ್ರ ತಗೊಳ್ಳಿ, ಮಿಕ್ಕಿದ್ದನ್ನು ಬಿಟ್ಟು ಬಿಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ ನಾನು ಶುರು ಮಾಡ್ತಾ ಇದ್ದೀನಿ. ಒಂದೇನು ಅಂತ ಅಂದರೆ Capricorn, 10 of Swords ಇದೆ ಇಲ್ಲಿ. ಅಂದರೆ ತುಂಬ ಒಂದು ರೀತಿಯಾಗಿ ಬರ್ಡನ್, ತುಂಬ ನಿಮ್ಮ ಮೇಲೆ ತುಂಬ ರೆಸ್ಪಾನ್ಸಿಬಿಲಿಟಿ ಇರ್ಬೋದು, ಒಂದು ಬರ್ಡನ್ ಇರ್ಬೋದು. ಸೊ ಆ ರೀತಿಯಾಗಿ ನಾನು ನೋಡ್ತಾ ಇದ್ದೀನಿ. Okay, 10 of Wands. So ಬಹಳಷ್ಟು ಒಂಥರ ನಿಮಗೆ ಎಷ್ಟು ನಿಮ್ಮ ಕೆಪಾಸಿಟಿ ಇದೆ ಅದಕ್ಕಿಂತ ನೀವು ಹೆಚ್ಚು ಕೆಲಸ ಮಾಡ್ತಾ ಇರ್ಬೋದು. ಸೊ ಆ ಒಂದು ಬರ್ಡನ್ ನಿಮ್ಮ ಮೇಲೆ ಇರೋದನ್ನ, ಸದ್ಯಕ್ಕೆ ಆ ಒಂದು ಎನರ್ಜಿ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಈ ಒಂದು ತಿಂಗಳಲ್ಲಿ ನಿಮ್ಗನ್ಸೋದು ಅಟ್ಲೀಸ್ಟ್ ನಾನು ನೆಕ್ಸ್ಟ್ ಇಯರಿಂದ, ಓಕೆ, ನೆಕ್ಸ್ಟ್ ಇಯರಿಂದ ನಾನು ಒಂದು ಈ ಬರ್ಡನ್ನ ನಾನು ರಿಲೀಸ್ ಮಾಡ್ಕೋಬೇಕು, ನಾನಿನ್ನೂ ಓಕೆ ಬರ್ಡನ್ನ ನಾನು ರಿಲೀಸ್ ಮಾಡ್ಕೋಬೇಕು, ಇನ್ನೂ ನಾನು ಸ್ವಲ್ಪ ಫ್ರೀ ಆಗಿರಬೇಕು, ಬೇರೆ ನನಗೆ ಬೇಕಾಗಿದ್ದ ನಾನು ಮಾಡಬೇಕು ಅಂತ ಹೇಳಿ ಒಂದು ಹೊಸ ಒಂದು ಬಿಗಿನಿಂಗ್, ಒಂದು ಹೊಸ ರೀತಿಯಲ್ಲಿ ನಾನು ಹೊಸ ವರ್ಷನ ಶುರು ಮಾಡಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿ ಇದೆ ಅನ್ನೋದು ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಇದನ್ನ ಸ್ವಲ್ಪ ತಕ್ಕ ಮಟ್ಟಿಗೆ ಇದನ್ನ ನಾನು ಈಸ್ ಮಾಡ್ಕೋಬೇಕು, ಈ ಬರ್ಡನ್ನ ಈಸ್ ಮಾಡ್ಕೋಬೇಕು ಅನ್ನೋದು ನಿಮ್ಮ ಮನಸ್ಸಲ್ಲಿದೆ. ಓಕೆ, ಯಾಕೆಂದ್ರೆ ನಾನು ಇಲ್ಲಿ ನೋಡ್ತಾ ಇರೋದು ತುಂಬಾ ಮನಸ್ಸಲ್ಲಿ ಟೆನ್ಷನ್ ಇಟ್ಕೊಂಡಿದ್ದೀರಾ, ಏನೇನೋ ಟೆನ್ಷನ್ಗಳಿದೆ. ಸೊ ನಿಮ್ಮ ಮೇನ್, ನಿಮ್ಮ ಏನಾದ್ರು ನೀವು ರೆಸೊಲ್ಯೂಷನ್ ಮಾಡಿದ್ರೆ, ನ್ಯೂ ಇಯರ್ಗೆ ಒಂದು ರೆಸೊಲ್ಯೂಷನ್ ಅಂತ ಮಾಡಿದ್ರೆ, ನಾನು ಇಲ್ಲಿ ನೋಡ್ತಾ ಇರೋವಂಥದ್ದು ಈ ಟೆನ್ಷನ್ಗಳನ್ನ ನಾನು ಕಮ್ಮಿ ಮಾಡ್ಕೋಬೇಕು, ನಾನೇನು ಮಾಡಬೇಕು ಅಂತ ಇದ್ದೀನಿ ಅದನ್ನ ನಾನು ಮಾಡೋದಕ್ಕೆ ಟೈಮ್ ಮಾಡ್ಕೋಬೇಕು, ಯಾವುದಕ್ಕೂ ಟೈಮ್ ಸಾಕಾಗ್ತಾ ಇಲ್ಲ ಅಂತ ಹೇಳಿ ನಾನು ಯಾವಾಗಲೂ ಆ ಥರ ಇದ್ರೆ ಹೀಗೆ ಇರ್ತೀನಿ ಅಂತ ಹೇಳಿ ಆ ರೀತಿಯಾಗಿ ನೀವು ಯೋಚನೆ ಮಾಡ್ತಾ ಇರೋದನ್ನ ನೋಡ್ತಾ ಇದ್ದೀನಿ. ಸೊ ಇಲ್ಲಿ ನಿಮಗೆ ಒಂದು ಮೆಸೇಜ್ ಏನಿದೆ ಅಂತ ಅಂದ್ರೆ, ಸಿಕ್ಕಾಪಟ್ಟೆ ಖರ್ಚಾಗ್ತಾ ಇದೆ. ಓಕೆ, ಸೊ ಆ ಖರ್ಚನ್ನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅನ್ನೋ ಕೂಡ ಒಂದು ಮೆಸೇಜ್ ಇಲ್ಲಿ ಇದೆ. ತುಂಬಾ ಖರ್ಚು ಮಾಡ್ತಾ ಇದ್ದೀರಾ, ನಿಮ್ಗೆ ಬೇಕಾದ್ದು ಬೇಡವಾದ್ದು, ಬಟ್ ಡೆಫಿನೆಟ್ಲಿ ಅದರಲ್ಲಿ ಯಾವುದೋ ಒಂದು ರೀತಿನಲ್ಲಿ ನಿಮ್ಗೆ ಅದನ್ನ ಸೇವ್ ಮಾಡ್ಬೋದು. ಓಕೆ, ಕೆಲವೊಂದ್ಸಲ ಅನ್ನೆಸೆಸರಿ ಪದಾರ್ಥಗಳನ್ನ ಕೊಂಡ್ಕೊಳ್ತಾ ಇರ್ಬೋದು, ಆಸೆಗಳು ಹೆಚ್ಚಾಗಿರ್ಬೋದು <laughs> ಪರ್ಚೇಸ್ ಮಾಡೋದಕ್ಕೆ. ಸೊ ಹಾಗಾಗಿ ಇಲ್ಲಿರೋವಂಥ ಒಂದು ಮೆಸೇಜ್ ಏನು ಅಂತ ಅಂದ್ರೆ, ಸ್ವಲ್ಪ ಅದ್ರ ಕಡೆ ಗಮನ ಇರಲಿ. ತುಂಬಾ ಖರ್ಚು ಮಾಡ್ತಾ ಇದ್ದೀರಾ, ಸೊ ಅದ್ರ ಬಗ್ಗೆ ಸ್ವಲ್ಪ ನಿಮ್ಮ ಪರ್ಸ್ ಸ್ಟ್ರಿಂಗ್ಸ್ನ ಸ್ವಲ್ಪ ಟೈಟ್ ಮಾಡಿ ಅನ್ನೋ ಒಂದು ಮೆಸೇಜ್ ಕೂಡ ಇಲ್ಲಿ ಇದೆ. ಓಕೆ, ಮತ್ತೆ ಒಂದು ಒಳ್ಳೆ ವಿಷಯ ಏನು ಅಂತ ಅಂದ್ರೆ, ಏನಾದರೂ ಲೀಗಲ್ ಏನಾದರೂ ಇಶ್ಯೂಸ್ ಇದ್ರೆ ಅಥವಾ ಏನಾದರೂ ಒಂದು ಎಸ್ ಆರ್ ನೋ ಅನ್ನೋದಿದ್ರೆ ಆ ಒಂದು ಎನರ್ಜಿ ನಿಮ್ಮ ಕಡೆಗೆ ಫೇವರಬಲ್ ಆಗಿ ಇದೆ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಫೇವರಬಲ್ ಆಗಿ ನಿಮ್ಮ ಕಡೆಗಿದೆ. ಏನಾದರೂ ಒಂದು ಲೀಗಲ್ ಇಶ್ಯೂ ಇದ್ರೆ ಅದ್ರದ್ದು ಏನಾದರೂ ಒಂದು ವರ್ಡಿಕ್ಟ್ ಬರಬೇಕು ಅಂತ ಇದ್ರೆ, ಎಸ್ ಆರ್ ನೋ ಅನ್ನೋ ಅಂತ ಒಂದು ಏನಾದರೂ ಮನ್ಸಲ್ಲಿ ಏನಾದ್ರು ಒಂದು ಆ ಥರ ಏನಾದ್ರು ನಡೀತಾ ಇದ್ರೆ ನಿಮ್ಮ ಕಡೆ ಫೇವರಬಲ್ ಆಗಿ ಇರುವಂಥ ಎನರ್ಜೀಸ್ನ ನೋಡ್ತಾ ಇದ್ದೀನಿ. ಇಲ್ಲಿ ಇರುವಂಥ ಒಂದು ನಿಮ್ಗೆ ಮೆಸೇಜ್ ಏನಿದೆ, ಅಡ್ವೈಸ್ ಏನಿದೆ ಅಂತ ಅಂದ್ರೆ, ಬಿಟ್ಬಿಡ್ಬೇಡಿ ಯಾವುದನ್ನು ನೀವು. ಕೆಲವೊಂದ್ಸಲ ಬರ್ಡನ್ ಜಾಸ್ತಿ ಆಗಿ ಅಂತನೋ ಏನೋ, ಅಥವಾ ಟೆನ್ಷನ್ಗಳು ಜಾಸ್ತಿ ಆಗಿ ಅಂತನೋ ಏನೋ, ಕೆಲವೊಂದು ವಿಷಯಗಳನ್ನ ಬಿಟ್ಬಿಡೋ ಅಂತಹ, ಮಧ್ಯದಲ್ಲಿ ಬಿಟ್ಟು ಹೋಗುವಂಥ ಪರಿಸ್ಥಿತಿ ಬರಬಹುದು ಅಥವಾ ನಿಮ್ಗೆ ಆ ರೀತಿಯಾಗಿ ಅನ್ನಿಸ್ಬೋದು. ಸೊ ಹೀಗಾಗಿ ಅದನ್ನ ಬಿಡಬೇಡಿ. ಯಾಕೆಂದ್ರೆ ನೀವು ಟ್ರಾನ್ಸಿಷನಲ್ ಫೇಸಲ್ಲಿ ಇದ್ದೀರಾ. ಟ್ರಾನ್ಸಿಷನಲ್ ಫೇಸ್ ಅಂತ ಅಂದ್ರೆ ಒಂದು ಫೇಸಿಂದ, ಅಂದ್ರೆ ಎಲ್ಲರ ಲೈಫಲ್ಲೂ ಒಂದು ಕಷ್ಟ ಮತ್ತೆ ಒಂದು ಸುಮಾರಾಗಿ ಸುಖವಾಗಿ ಇರೋವಂಥ ಒಂದು ಫೇಸು, ಕಷ್ಟ ಇರೋವಂಥ ಒಂದು ಫೇಸ್, ಎಲ್ಲರ ಲೈಫಲ್ಲೂ ಆ ರೀತಿಯಾಗಿ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ. ಸೊ ನಿಮ್ಗೆ ಇವಾಗ ಬರ್ಡನ್ ಅಂತ ಅನ್ಸಿದ್ರೆ ಅದು ಮುಗಿತಾ ಬರ್ತಾ ಇರುವಂತ ಒಂದು ಕಾಲ ಬರ್ತಾ ಇದೆ. ಸೊ ಒಳ್ಳೆಯ ದಿನಗಳು ಮುಂದೆ ಇದೆ ಅನ್ನೋ ಒಂದು ಪಾಸಿಟಿವಿಟಿ ಇಟ್ಕೊಳ್ಳಿ. ಟ್ರಾನ್ಸಿಷನಲ್ ಫೇಸ್ ಅಲ್ಲಿ ಇದ್ದೀರಿ ಇವಾಗ, ನಿಮ್ಗೆ ಆ ರೀತಿಯಾಗಿ ಅನ್ಸಿದ್ರು ಬಿಟ್ಬಿಟ್ಟು ಹೋಗ್ಬೇಡಿ ಅಂತ ಹೇಳಿ ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ಯಾಕೆಂದ್ರೆ ಕೆಲವೊಂದು ವಿಷಯಗಳು ಅನ್ಫಿನಿಶ್ಡ್ ಆಗಿ ಇದೆ, ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ. ಸೊ ಹಾಗಾಗಿ ಆ ಒಂದು ಕಂಪ್ಲೀಷನ್ ಸಮಯದಲ್ಲಿ ನೀವು ಬಿಟ್ಟು ಹೋಗ್ಬೇಡಿ ಅನ್ನೋ ಒಂದು ಮೆಸೇಜ್ ಇಲ್ಲಿ ಇದೆ. ಓಕೆ, ಸೊ ಒಂದೊಂದ್ಸಲ ನೀವು ಒಂದು ಪೇಷನ್ಸ್ನ ಕಳ್ಕೊಳ್ಬೋದು, ಬ್ಯಾಲೆನ್ಸ್ ಮಾಡೋದಕ್ಕೆ ಕಷ್ಟ ಆಗ್ಬೋದು. ಓಕೆ, ಬ್ಯಾಲೆನ್ಸ್ ಮಾಡೋದಕ್ಕೆ ಕಷ್ಟ ಆಗ್ಬೋದು. ಸೊ ಬಟ್ ಆದ್ರೆ ಇವಾಗಲೇ ನಿಮಗೆ ಒಂದು ಟೆಸ್ಟಿಂಗ್ ಟೈಮ್, ಇವಾಗಿರುವಂಥದ್ದು ಒಂದು ಟೆಸ್ಟಿಂಗ್ ಟೈಮ್. ಸೊ ಹಾಗಾಗಿ ಆ ಟೆಸ್ಟ್ನ ನೀವು ಪಾಸ್ ಮಾಡಬೇಕು. ಹೇಗೆ ಅಂದರೆ ಪೇಷನ್ಸ್ ಇಟ್ಕೋಬೇಕು, ಬ್ಯಾಲೆನ್ಸ್ ಮಾಡಬೇಕು. ಸ್ವಲ್ಪ ದಿನ ಕಷ್ಟ ಆಗ್ಬೋದು, ಬಟ್ ನೀವು ಬ್ಯಾಲೆನ್ಸ್ ಮಾಡಬೇಕು. ಓಕೆ, ಸೊ ಆ ಒಂದು ಮೆಸೇಜ್ ಕೂಡ ಇಲ್ಲಿ ಇದೆ. ಮತ್ತೆ ಯಾವುದಕ್ಕೂ ನಿಮ್ಮನ್ನ ನೀವು ಬ್ಲೇಮ್ ಮಾಡ್ಕೋಬೇಡಿ ಅಂತ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ಯಾವುದಕ್ಕೂ ನಿಮ್ಮನ್ನ ನೀವು, ಎಲ್ಲದಕ್ಕೂ ನಿಮ್ಮನ್ನ ನೀವು ದೂಷಿಸ್ಕೊಳ್ಬೇಡಿ. ನನ್ನಿಂದ ಹೀಗಾಯ್ತು, ನಾನು ಈ ಥರ ಮಾಡಿದೆ ಇದು ಅಂತ ಹೇಳಿ ಆ ಥರ ಮಾಡ್ಕೊಳ್ಬೇಡಿ.
ಸೆಲ್ಫ್ ಫರ್ಗಿವ್ನೆಸ್, ಬೇರೆಯವ್ರನ್ನ ಫರ್ಗಿವ್ ಮಾಡೋದು ಇರಲಿ, ಬಟ್ ಫಸ್ಟು ನಿಮ್ಮನ್ನು ನೀವು ಕ್ಷಮಿಸ್ಕೋಬೇಕು. ಓಕೆ, ಅಂಥದ್ದೇನು ಎಲ್ಲರಿಂದನೂ ಏನಾದರೂ ಮಿಸ್ಟೇಕ್ ಆಗಿದ್ರೆ ಅದಾಗಿರುತ್ತೆ. ಸೊ ಹಾಗಾಗಿ ಸೆಲ್ಫ್ ಫರ್ಗಿವ್ನೆಸ್ ತುಂಬ ಇಂಪಾರ್ಟೆಂಟ್. ಓಕೆ, ಮುಂದುವರಿಬೇಕು ಅಂತ ಅಂದರೆ. ಸೊ ಅದೊಂದು ಮೆಸೇಜ್ ಇದೆ. ಮತ್ತು ಪಾಸಿಟಿವ್ ಆಗಿ ನೀವು ಇರಿ ಅನ್ನೋದು ಇಲ್ಲಿ ಮೇಯ್ನ್ ನಿಮಗೆ ಇರೋ ಅಂಥದ್ದು. ಇದೆಲ್ಲ ಒಂದು ಟ್ರಾನ್ಸಿಷನಲ್ ಫೇಸಲ್ಲಿ ಇದೆ. ಮೆಂಟಲ್ ಕ್ಲಾರಿಟಿ ನಿಮಗೆ ಬರುತ್ತೆ. ಓಕೆ, ಮೆಂಟಲ್ ಕ್ಲಾರಿಟಿ ನಿಮಗೆ ಏನು ನಿಮಗೆ ಗೊತ್ತಾಗ್ತಿಲ್ಲ, ಕನ್ಫ್ಯೂಷನ್ ಅಂತ ಹೇಳಿ ಅನಿಸ್ತಾ ಇದ್ರೆ ಆ ಒಂದು ಕ್ಲಾರಿಟಿ ಕೂಡ ನಿಮಗೆ ಬರುತ್ತೆ. ಸೊ ಹಾಗಾಗಿ ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡಿ, ಪಾಸಿಟಿವ್ ಔಟ್ಲುಕ್ ಇಟ್ಕೊಳ್ಳಿ. ಒಳ್ಳೆಯ ದಿನಗಳು ಬರ್ತಾ ಇದೆ. ಇಲ್ಲಿ ನೋಡಿ, ಇದು ಸೂರ್ಯ. ಓಕೆ, ಸೂರ್ಯ ಅಂತ ಅಂದ್ರೆ ಪಾಸಿಟಿವ್ನೆಸ್, ಸೂರ್ಯ ಅಂತ ಅಂದ್ರೆ ಬೆಳಕು. ಸೊ ಕತ್ಲಿಂದ ಬೆಳಕಿನ ಕಡೆಗೆ ಹೋಗ್ತಾ ಇದ್ದೀರಾ. ಹಾಗಾಗಿ ಅದೇ ಇಲ್ಲಿ ಇರುವಂತ ಒಂದು ಮೆಸೇಜ್. ಇದು ಟ್ರಾನ್ಸಿಷನ್ ಇದೆ, ಓವರ್ ಆಲ್ ನಿಮ್ಗೆ ಇರುವಂಥದ್ದು ಅದೇನೆ. ಸೊ ಇದು Capricornಗೆ ಇರುವಂತಹ ಒಂದು ಮೆಸೇಜ್. ನಿಮಗೆ ಇದು ಅನ್ವಯಿಸುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಗೆ ಇಷ್ಟವಾಗಿದ್ರೆ ಏನ್ ಮಾಡ್ಬೇಕು ಅಂತ ಗೊತ್ತಲ್ಲ, ಹೈಪ್ ಕೂಡ ಮಾಡ್ಬೋದು. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.